ಸರ್ವರಿಗೂ ಸ್ವಾಗತ ಸುಸ್ವಾಗತ. ವರಾಹ ರೂಪಂ ವಾಹಿನಿ ಮತ್ತು ನಾನೇ ಭಾರತ ತಂಡದ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಆಧ್ಯಾತ್ಮಿಕ ವಿಚಾರಧಾರೆ ವಿವೇಕವಾಣಿ. ನಾವು ಹಸನ್ಮುಖಿಗಳಾಗಿರಬೇಕು, ಮಂದಹಾಸದಿಂದ ಕೂಡಿರಬೇಕು. ಅಳುಮೋರೆಯಿಂದ ನಾವು ಆಧ್ಯಾತ್ಮಿಕ ಜೀವಿಗಳಾಗಲಾರೆವು. ಆಧ್ಯಾತ್ಮ ಪರಮಾನಂದ ಭರಿತವಾಗಿರಬೇಕು, ಯಾಕೆಂದರೆ ಅದೇ ಶ್ರೇಷ್ಠವಾದದ್ದು. ಸಾವಿರಾರು ವರ್ಷಗಳಿಂದ ಈ ಕೋಣೆಯಲ್ಲಿ ಕತ್ತಲೆ ಕವಿದಿದ್ದರೆ ನೀವು ಬಂದು ಅಯ್ಯೋ ಕತ್ತಲೆ ಎಂದು ಗೋಳಾಡಿದರೆ ಕತ್ತಲೆ ಹೋಗುವುದೇನು? ಒಂದು ಬೆಂಕಿಯ ಕಡ್ಡಿಯನ್ನು ಗೀರಿದರೆ ಸಾಕು, ಬೆಳಕು ತಕ್ಷಣವೇ ಬರುವುದು. ವ್ಯಕ್ತಿಯು ಸದ್ಭಾವನೆಗಳನ್ನು ಭಾವಿಸುತ್ತಲೂ ಸತ್ಕಾರ್ಯಗಳನ್ನು ಮಾಡುತ್ತಲೂ ಇದ್ದರೆ ಆತನಿಗೆ ಒದಗುವ ಸಂಸ್ಕಾರಗಳು ಒಳ್ಳೆಯದೇ ಆಗಿರುತ್ತವೆ. ಹಾಗೆಯೇ ಅವೂ ಕೂಡ ಆತನ ಇಚ್ಛೆಗೆ ವಿರುದ್ಧವಾಗಿಯೂ ಆತನನ್ನು ಸತ್ಕಾರ್ಯಗಳನ್ನು ಮಾಡುವಂತೆ ಪ್ರೇರೇಪಿಸುತ್ತವೆ. ಆಧ್ಯಾತ್ಮಿಕ ಸಾಧನೆಗೆ ಇರುವ ಮೊದಲನೆಯ ಆಚರಣೆಯೇ ಅಸ್ವಸ್ಥ ದೇಹ. ದೇಹವು ಆರೋಗ್ಯ ಸ್ಥಿತಿಯಲ್ಲಿ ಇಲ್ಲದೆ ಇದ್ದರೆ ಅಭ್ಯಾಸಕ್ಕೆ ಅಡಚಣೆ ಉಂಟಾಗುತ್ತದೆ. ಆದ ಕಾರಣ ನಾವು ದೇಹವನ್ನು ಆರೋಗ್ಯ ಸ್ಥಿತಿಯಲ್ಲಿಟ್ಟುಕೊಳ್ಳಬೇಕಾಗುತ್ತದೆ. ನಾವು ಸೇವಿಸುವ ಆಹಾರ, ಪಾನೀಯ, ಮಾಡುವ ಕೆಲಸ ಮುಂತಾದವುಗಳಲ್ಲೂ ಕೂಡ ನಾವು ಬಹಳ ಜಾಗರೂಕರಾಗಿರಬೇಕಾಗುತ್ತದೆ. ಎದ್ದೇಳು, ನಿರ್ಭೀತನಾಗು, ಬಲಾಢ್ಯನಾಗು, ಎಲ್ಲ ಹೊಣೆಗಾರಿಕೆಯನ್ನು ನಿನ್ನ ಹೆಗಲ ಮೇಲೆಯೇ ಹೊತ್ತುಕೋ. ನಿನ್ನ ಭವಿಷ್ಯದ ನಿರ್ಮಾಪಕ ನೀನೇ ಎಂಬುದನ್ನು ತಿಳಿದಿರು. ನಿನಗೆ ಅಗತ್ಯವಿರುವ ಎಲ್ಲ ಶಕ್ತಿ ಸಾಮರ್ಥ್ಯಗಳು ನಿನ್ನೊಳಗೆ ಇವೆ. ಆದ್ದರಿಂದ ನಿನ್ನ ಭವಿಷ್ಯವನ್ನು ನೀನೇ ರೂಪಿಸಿಕೊ. ಯಾರು ಮನೋವಾಕ್ಕಾರ್ಯಗಳಲ್ಲಿ ಸದಾ ಪವಿತ್ರರಾಗಿರುತ್ತಾರೆಯೋ, ಯಾರ ಭಕ್ತಿ ಪ್ರಬಲವಾಗಿರುತ್ತದೆಯೋ, ಯಾರು ಸತ್ಯಾಸತ್ಯತೆಗಳ ಬಗೆಗೆ ವಿವೇಚನೆಯುಳ್ಳವರಾಗಿರುತ್ತಾರೋ ಮತ್ತು ಧ್ಯಾನ ಧಾರಣಗಳಲ್ಲಿ ಆಸಕ್ತರೋ ಅಂತಹವರ ಮೇಲೆ ಮಾತ್ರ ಭಗವಂತ ಕೃಪೆಯನ್ನು ಹರಿಸುತ್ತಾನೆ. ಮೊದಲು ಈ ಆತ್ಮನ ವಿಚಾರವನ್ನು ಕೇಳಿ, ನಂತರ ಮನನ ಮಾಡಿ, ತದನಂತರ ಅದರ ಬಗ್ಗೆ ಧ್ಯಾನದಲ್ಲಿ ತೊಡಗಬೇಕು. ಅದ್ವೈತ ಜ್ಞಾನಿಯ ಮಾರ್ಗ ಇದು. ಸತ್ಯವನ್ನು ಮೊದಲು ಕೇಳಬೇಕು, ಅನಂತರ ಅದನ್ನು ಕುರಿತು ಯೋಚಿಸಬೇಕು, ಅದನ್ನೇ ಸತತ ಪ್ರತಿಪಾದಿಸುತ್ತಿರಬೇಕು. ನಾನು ಬ್ರಹ್ಮ ಎಂದು ಅನುಗಾಲವು ಯೋಚಿಸುತ್ತಿರಬೇಕು. ಎಂತಹ ಅದ್ಭುತ ವಾಣಿಗಳು ಅಲ್ವಾ? ನಮ್ಮ ಜೀವನದಲ್ಲಿ ಆಧ್ಯಾತ್ಮಿಕದ ಪಯಣ ಬಹಳ ಬಹಳ ಮುಖ್ಯವಾಗಿರುತ್ತದೆ. ನಮಗೆ ಒಂದು ಜೀವನದ ಅರಿವು ಬರೋದೇ ಆಧ್ಯಾತ್ಮಿಕದಿಂದ. ನಮ್ಮ ಸಣ್ಣ ಪುಟ್ಟ ತಪ್ಪು, ದುಃಖ, ಮನಸ್ಸಿನ ಹತೋಟಿ ಇಲ್ಲದೆ ಚಂಚಲ ಮನಸ್ಸನ್ನು ನಮಗೆ ಸದೃಢ ಮಾಡುವುದೇ ಆಧ್ಯಾತ್ಮಿಕದ ಒಂದು ಸಾಧನೆಯಿಂದ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು. ಶುಭವಾಗಲಿ ಸರ್ವರಿಗೂ.